ಇದನ್ನ ನಾನು ಮ್ಯಾಚ್ ಮಾಡೋದು ಡೇಟಿಂಗ್ ಆ್ಯಪ್ ಅದು.
ಏನಮ್ಮ ಇವೆಲ್ಲ ಕಾಲು
ಗೈಸ್, ವರುಣ್ ಫೋನಲ್ಲಿ ಟಿಂಡರ್ ಅಡ್ವರ್ಟೈಸ್ಮೆಂಟ್ ಬಂದೈತೆ ಗೈಸ್. ಅದಕ್ಕೆ ಕೇಳ್ದೆ ಅವ್ನಿಗೆ ಹೆಂಗ್ ಬಂತು ಅಂತ. ಗೈಸ್, ಇವತ್ತು ನಮ್ಮ ಮನೇಲಿ ಶನಿ ಶಾಂತಿ ಹೋಮ ನಡೀತಿದೆ. ಏಯ್ ಸುಮ್ಮನೆ ಇರೋ ನಿಮಿಷ.
ಮೊಟ್ಟೆ ಬಿಳಿದ್ ಇದ್ ಬರ್ತದಲ್ಲ ಅದು.
ಮೊಟ್ಟೆನ ಹಿಂಗೆ ಹಿಂಗೆ ಕುನ್ಸ್ಬಿಟ್ಟಿರೋದವ್ರು.
ಏ ಅಜ್ಜಿ, ದೊಡ್ಡ ಮೊಟ್ಟೆ ಬರ್ತದಲ್ಲ ಈಗ ಸ್ವಲ್ಪ ಬಟ್ಟೆ.
ಅಜ್ಜಿ ಅಲ್ಲೇ ಅತ್ತನೇ.
ನಾನು ನೋಟಿಸ್ ಮಾಡ್ದಂಗೆ ಸಂಜೆನ ಔಟ್ಫಿಟ್ಟು ಬೆಳಗ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ಬೋದು.
ನಾನು ಗೆಡ್ಡಾಗಿದ್ದೀನಿ ಆಯ್ತಾ?
So guys, welcome to my new vlog. ಇವತ್ತಿನ ವಿಡಿಯೋ ಹಿಂಗೆ ಸ್ಟಾರ್ಟ್ ಆಗ್ತಿದೆ. ಈ ಕಡೆ ನಮ್ಮಣ್ಣ, ಆ ಕಡೆ ಸಂಧ್ಯಾ ಆ್ಯಂಡ್ ಆ ಕಡೆ ಪವಿತ್ರ.
ಇವನು ಬರೀ ಡಿಸ್ಟರ್ಬ್ ಮಾಡ್ತಿದ್ದಾನೆ ಪಾಪ. ತೇಜಾಗೆ ನೆಮ್ಮದಿಯಾಗಿ ವ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ.
ನಾನು ಇಷ್ಟೊತ್ತು ಓಹ್ ನಮ್ಮ ಅಣ್ಣನ ನೋಡ್ಬೇಕು ಅಡ್ರೆ. ಓಕೆ, ಆಗ್ಲಿಂದ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಎಡಿಟ್ ಮಾಡ್ತಾ ಇದ್ದೆ ಗೈಸ್, ಟೈಮ್ ಸಿಗ್ತಾ ಇರಲ್ಲ.
ಸೊ
ಅದಕ್ಕೆ ಇವಾಗ ವ್ಲಾಗ್ ಮಾಡೋಕೆ ಒಂದು ಪ್ಲ್ಯಾನ್ ಮಾಡಿದೆ.
ಈ ವ್ಲಾಗ್ ಅಲ್ಲಿ ಸೀನನ್ ತೋರ್ಸೋದು ಅತಿ ಮುಖ್ಯ, because ನಾವು ನಮ್ಮ ಮನೇಲಿ ನಾನು ತೇಜ ಏನೇ ವ್ಲಾಗ್ ಮಾಡಿದ್ರು ಡಿಸ್ಟ್ರಾಕ್ಟ್ ಮಾಡೋದು ಅಥವಾ ಹಿಂಸೆ ಕೊಟ್ಟು ಕಾಟ ಮಾಡೋದು, ಇದೆಲ್ಲ ಅವನ ಪ್ರತಿಭೆ ಅದು.
ಓಕೆ,
ಏ, ಒಂದ್ ಚಡ್ಡಿ ಕೊಡಲ್ಲ.
ಇವಾಗ ಏನಕ್ಕೆ ರೆಕಾರ್ಡ್ ಮಾಡ್ತಿದ್ಯಾ ತೇಜ?
ಏನಿಲ್ಲ, ಕಾಲ್ಗೇನೋ ಆಗೈತಲ್ಲ ಅದನ್ನು ತೋರ್ಸೋದಕ್ಕೆ ರೆಕಾರ್ಡ್ ಮಾಡ್ತಾಯಿದ್ದೀನಿ.
ಸಾಕು ಸಾಕು, ನಾನೇ ನನ್ನ ವ್ಲಾಗ್ಸ್ ಅಲ್ಲೆಲ್ಲ ಇನ್ನೂ ರಿವೀಲ್ ಮಾಡಿಲ್ಲ. ರಿವೀಲ್ ಮಾಡೋ ಅವಶ್ಯಕತೆ ಏನು ಬೇಡ ಅಂತ.
ನಮ್ಮದೆಲ್ಲ ಅರ್ಲಿ ಆಕ್ಸೆಸ್ಸು, ನಿಮ್ಮದೆಲ್ಲ ಲೇಟ್ ಆಕ್ಸೆಸ್ಸು.
ಆ? ಏನಿಲ್ಲ ಆಯ್ತಾ, ನನ್ಗೆ ಟೈಮ್ ಸಿಗ್ತಾ ಇಲ್ಲ. I am too busy ಏನೋ.
ಹ್ಞೂ ಇರು, ನಿನ್ನ ಕೆಲ್ಸದ ಬಗ್ಗೆ ಏನು ಹೇಳಿಲ್ಲ ಅಲ್ಲ? ನಿಮಿಷ ಬೇಡವಾ?
ಹೊಡಿತೀನಿ.
ಸರಿ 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 ಬಿಡು,
ಏ ಸುಮ್ಮನೆ ಇರ್ತೇಜ ಪ್ಲೀಸ್, ಬೇಡ ಆಯ್ತು. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಸರಿ ಬಿಡಿ, ಇವಾಗಲೇ ಬೇಡ.
ಇದನ್ನ ನಾನು ಮ್ಯಾಚ್ ಮಾಡೋದು ಡೇಟಿಂಗ್ ಆ್ಯಪ್ ಅದು.
ಏನಮ್ಮ ಇವೆಲ್ಲ ಕಾಲು
ನನಗೂ ಆಡ್ಸಲ್ಲ ಗೊತ್ತಿಲ್ಲ,
ನಿನಗೆ ಗೊತ್ತಿಲ್ಲ ಅದು, ನೀನ್ ಯೂಸ್ ಮಾಡಿದ್ಯಾ?
ಏಯ್, ನಿಂಗೆ ಹೆಂಗೆ ಆಡ್ಸಲ್ ಬಂತದು?
ಯೂಟ್ಯೂಬ್ ಆಡ್ಸ್ ಇಂದ ಬಂತು, ಯೂಟ್ಯೂಬ್ ಆಡ್ಸ್.
ಹುಡುಗರು ಹುಡುಗಿಯವ್ರ ಬುದ್ಧಿನ ಬಿಡಲ್ಲ ಅಲ್ಲ, ನಾಚಿಕೆ ಆಗ್ಬೇಕು. ನಿನ್ ರೋಲ್ ಮಾಡೆಲ್ ಆಗಿರ್ಬೇಕು ಅವನ್ಗೆ.
ಅದೇ ತಾನೇ ಮಾಡ್ತಿರೋದು ಅವನೀಗ.
ಯಾವ ತರ ಮಾಡೆಲ್ ಆಗಿ ತೋರಿಸ್ತಾ
ಅಣ್ಣ ರೋಲ್ ಮಾಡಲ್ ಆಗಂದ್ರೆ ರೋಲ್ ಹಾಕೋರೆ.
ಗೈಸ್, ವರುಣ್ ಫೋನಲ್ಲಿ ಟಿಂಡರ್ ಅಡ್ವರ್ಟೈಸ್ಮೆಂಟ್ ಬಂದೈತೆ ಗೈಸ್. ಅದಕ್ಕೆ ಕೇಳ್ದೆ ಅವ್ನಿಗೆ ಹೆಂಗೆ ಬಂತು ಅಂತ.
ಛೇ, ಹುಡ್ಗಿ ಇಲ್ದಿರ ನೀನು ಫ್ಯಾನ್ ಜೋರ್ ಮಾಡಲ್ಲ, ದೇವದಾಸ್ ತರ ಆಗಿ ದೇವದಾಸ್ ಫ್ಯಾನ್.
ಏ ಮತ್ತೆ ಡೋರ್ ಓಪನ್ ಮಾಡ, ಗಾಳಿ ಬರ್ತದೆ. ಅಣ್ಣ ಜೋರ್ ಜೋರಾಗ ಮಾಡ್ಕೊಂಡು ಹೋಗು.
ಗೈಸ್, ಇವತ್ತು ನಮ್ಮ ಮನೇಲಿ ಶನಿ ಶಾಂತಿ ಹೋಮ ನಡೀತಿದೆ. ಏಯ್ ಸುಮ್ಮನೆ ಇರೋ ನಿಮಿಷ.
ತೋರ್ಸಿದ್ರೆ ಆಮೇಲೆ ಅಸಹ್ಯ ಕಾಣ್ತದೆ.
ನಮಸ್ಕಾರ.
ಬೆಳಿಗ್ಗೆ ಬಂದಾಗಿಂದ ಕಾಣ್ಲಿಕ್ಕಿಲ್ಲ ನೀನು, ಬರೇ ವಿಡಿಯೋದಲ್ಲೇ ಇರು.
ಇಲ್ಲ ಇಲ್ಲ, ಅದು ನೆನ್ನೆ ಮೊನ್ನೆದೆಲ್ಲ ಸ್ವಲ್ಪ ಎಡಿಟ್ ಮಾಡೋದು. ಇಲ್ಲಿ ನೋಡಿ ಗೈಸ್, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನಾನೇನು ಮಾಡಲ್ಲ.
ಏನಂತಾರೆ ಇದಕ್ಕೆ ಇವಾಗ?
ಏನ ಪಂಚಾಮೃತ.
ಅದೇನೋ ಮಾಡ್ತಾರೆ, ಅದೇ ಇದು ಪಂಚಾಮೃತ. ಓಕೆ ಗೈಸ್, ಈ ಕಡೆ ಪಂಚಾಮೃತ, ಆ ಕಡೆ ಹೋಮಕುಂಡಕ್ಕೆ ಕಡ್ಡಿಗಳು, ಈ ಕಡೆ ಹೋಮಕುಂಡ. ಈ ಕಡೆ ಎಲ್ಲ ಪೂಜೆ ಪ್ರಿಪ್ರೇಷನ್ ನಡೀತಿದೆ. ಆದರೆ ಇಲ್ಲಿ ನೋಡಬೇಕು, ಎಲ್ಲ ನಾಷ್ಟ ಮಾಡ್ತಾ ಇದ್ದಾರೆ. ಸೊ ಮಾರ್ನಿಂಗ್ ನಾಷ್ಟ ತುಂಬ ಇಂಪಾರ್ಟೆಂಟು ಗೈಸ್, ಅದಕ್ಕೆ ನಾನು ಕೂತ್ಕೊಂಡೆ. ಜಸ್ಟ್ ಇವಾಗ ಪವಿತ್ರದ ಊಟ ಆಯಿತು ಗೈಸ್.
ಹಾಗೆ ಲಕ್ಷ್ಮೀನಾರಾಯಣ ಇಲ್ಲಿ ನೀವು ಗಮನಿಸಬೇಕಾಗಿರುವಂತಹ ಲಕ್ಷ್ಮೀನಾರಾಯಣ ಸಂಪತ್ತಿಗೆ ಒಡತಿ ಲಕ್ಷ್ಮಿ, ನಾರಾಯಣ ಸಮೃದ್ಧಿ, ಅವೆರಡನ್ನೂ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಸಮೃದ್ಧಿ ಎನ್ನುವಂಥದ್ದಾಗಬೇಕು ಎನ್ನುವಂತಹ ಕಾರಣಕ್ಕೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡ್ತಾ ಇದ್ದೇವೆ.
ಸೊ ಈ ಮುಖಾಂತರ ನಮ್ಮ ಗ್ಯಾಂಗ್ದೆಲ್ಲ ಊಟ ಆಯಿತು. ಈ ಕಡೆ ವರ್ಷಿತಾ, ನಯನ ಏನೋ ಹೆಲ್ಪ್ ಮಾಡ್ತಾ ಇದ್ದಾರೆ ಸುಲಿಯೋದಕ್ಕೆ. ನಯನ, ಯಾವ ಕಾಯಿ ನಯನ ಇದು? ಅವರೇಕಾಯಿ. ಅವರೇಕಾಯಿ, ನಂಗೆ ಗೊತ್ತಿತ್ತು. ಆ್ಯಂಡ್ ಈ ಕಡೆ ಪೂಜೆ ನಡೀತಾ ಇದೆ.
ಹಾಗೆ ದತ್ತಮಾಲಾ ಮಂತ್ರ ಜಪವನ್ನು ಮಾಡ್ತಾ ಇದ್ದೇವೆ. ಶತ್ರುಬಾಧಾ ನಿವಾರಣೆಯಾಗಬೇಕು, ಗುರು ದೋಷಾದಿಗಳೇನೇ ಇದ್ರೂ ಕೂಡ ಅವು ನಿವಾರಣೆ ಆಗಬೇಕು ಎನ್ನುವಂತಹ ಕಾರಣಕ್ಕೆ ದತ್ತಮಾಲಾ ಮಂತ್ರ ಜಪವನ್ನು ಮಾಡ್ತಾ ಇದ್ದೇವೆ. ಮತ್ತೆ ತತ್ತದ್ ಗ್ರಹಗಳಿಗೆ ಅವರಿಗೆ ಶಾಂತಿಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಇದಿಷ್ಟು ಸಂಕಲ್ಪವನ್ನು ಮಾಡಿದ್ದಾಯಿತು.
ಓಕೆ, ನಿಮಗೂ ಬೋರ್ ಆಗುತ್ತೆ ಇನ್ನೂ ಜಾಸ್ತಿ ಕೇಳ್ತಾ ಇದ್ರೆ.
ಪಿತಾಮಹ ತಥಾ ತ್ವಂ ಮಮ ಕಾರ್ಯೇಸ್ಮಿನ್ ಆಚಾರ್ಯೋ ಭವ ಸುವ್ರತ ಸಂಕಲ್ಪಿತ ಕರ್ಮಣಿ.
ನಂಗೆ ನಿದ್ದೆ ಬರ್ತೈತೆ ಗಾಯ್ಸ್, ಹೇಳಂಗಿಲ್ಲ, ಸುಮ್ಮನೆ ಇರಂಗಿಲ್ಲ.
ಅದಕ್ಕೆಲ್ಲೂ ಕೂಡ ಲೋಪವಾಗದೇ ಇರುವಂತಹ ರೀತಿಯಲ್ಲಿ ಎಲ್ಲ ಪೂಜೆ ಹೋಮ ಹವನಾದಿಗಳನ್ನ ಮಾಡಿ ಕೊಡ್ತೇವೆ ಎಂಬುದಾಗಿ ನಿಮ್ಮಿಂದ ವರ್ಣನೆಯನ್ನು ತಗೊಂಡಿದ್ದೇವೆ. ಹ್ಮ್ ಎಲ್ಲ ಪುರೋಹಿತರ ತಲೆ ಮೇಲೆ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಂಡ್ಬಿಡಿ. ಬ್ರಾಹ್ಮಣೇಭ್ಯೋ ನಮಃ. ಗಂಧಾದಿ ಸಕಲಾರಾಧನೆ
ಸೊ ಇವರು ಮಂತ್ರ ಹೇಳೋದ್ರ ಜೊತೆಗೆ ಹಂಗೆ ಹೇಳು ಕೊಡ್ತಾವ್ರೆ ಏನಾದ್ರ ಅರ್ಥ ಅಂತ. ನೈಸ್.
ಸೊ ಈ ಥರನೇ ತೇಜ ವ್ಲಾಗ್ ಮಾಡ್ತಿದ್ದಾನೆ. ಆ್ಯಕ್ಚುಲಿ ಇಲ್ಲಿ ಪೂಜೆ ನಡೀತಿದೆ, ಒಳಗಡೆ ಪೂಜೆ ಏನೋ ನಡೀತಿದೆ. ಆ್ಯಂಡ್ ನಾನು ಔಟ್ಫಿಟ್ ತೋರಿಸ್ಬೇಕು ಅನ್ನಿಸ್ತಿದೆ ನಿಮಗೆ, ಅದಕ್ಕೆ ಒಮ್ಮ ಫೋನ್ ಹೋದ್ರೆ ಅವ್ನು ನನ್ನನ್ನು ಸಾಯಿಸ್ತಾನೆ. ಎಲ್ಲಿ ಫೋನ್? ಹಾಂ, ಆ ಹಿಂಗೆ ಕಾಲು ನೋವಾಗಿದೆ. ನಮ್ಮ ಅತ್ತೆ ಪೂಜೆ ಇಟ್ಕೊಂಡಿರೋದು ಏನಕ್ಕಂದ್ರೆ, ನಾನು ಕಾಲು ಏಟ್ ಆಗಿದೆಯಲ್ಲ ಅದು ವಾಸಿ ಆಗ್ಲಿ ಅಂತ ಪೂಜೆ ಇಟ್ಕೊಂಡಿದ್ದಾರೆ. ನನ್ನ ಮೇಲೆ ಅಷ್ಟು ಲವ್ ನಮ್ಮ ಅತ್ತೆಗೆ, ತೀರಾ ಲವ್ ನಮ್ಮ ಅತ್ತೆಗೆ. ಅರ್ಥ ಆಯ್ತಾ? ಅಲ್ಲೆಲ್ಲ ಪೂಜೆ ಮಾಡ್ತಿದ್ರೆ ನಮ್ಮ ನಾಯಿನ ಅವರೇ ಕಾಲು ಬಿಡ್ಸೋದ್ರಲ್ಲಿ ಬ್ಯುಸಿ. ಇವಾಗ ಅವರೇ ಕಾಲು ಸಾರು ಮಾಡ್ಬೇಕಾ? ಹೌದಾ? ನೈನಾ ಬೆಳ್ಕಂಗ್ ನಿನ್ ಮುಖನೇ ಕಾಣ್ತಾ ಇಲ್ಲ ನೈನಾ.
ಬೇಡ ಬೇಡ.
ಒಂಚೂರು ಫೇರ್ ಅಂಡ್ ಲವ್ಲಿ ಹಾಕೋ. ಹೆಂಗವ್ನು ನೋಡಿ, ಹೊಟ್ಟೆ ಬಂದ್ಬಿಟ್ಟೈತೆ ತೇಜ.
ಹೊಟ್ಟೆ ಎಲ್ಲರೂ ಬಂದಿಲ್ಲ ಅಲ್ಲಿ ಯಾರು ಕ್ಯಾಮ್ರಾ ಆಗಲ್ ಕೇಳಿಂದ.
ತೇಜ ಹೊಟ್ಟೆ ಬಂದ್ಬಿಟ್ಟೈತೆ.
ಗೈಸ್, ಈ ಕಡೆ ಶನೇಶ್ವರ ಶಾಂತಿ ಹೋಮಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಇಷ್ಟೊತ್ತು ಗಣೇಶ ಪೂಜೆ ಮಾಡ್ತಾಯಿದ್ರು ಅಂತ ಅನಿಸುತ್ತೆ, ನಂಗೆ ಕ್ಲಾರಿಟಿ ಇಲ್ಲ, ಆಮೇಲೆ ತಿಳ್ಕೊಂಡು ಹೇಳ್ತೀನಿ. ಇವಾಗ ಮಂತ್ರಗಳೆಲ್ಲ ಹೇಳ್ತಾರೆ, ಅದಾದಮೇಲೆ ಈ ಕಡೆ ಹೋಮ ಸ್ಟಾರ್ಟ್ ಆಗ್ಬೋದು ಅಂತ ಅನಿಸ್ತಿದೆ, ನೋಡೋಣ. ಏನಾಯ್ತು?
ಸೀನನ್ನ ಹಳೆ ಪಾಪ.
ಯಪ್ಪ, ಸುಮ್ಮನೆ ಇರಲಿ.
ತೇಜ ವ್ಲಾಗ್ ಮಾಡ್ತಿದ್ದಾನೆ. ಪೂಜೆಯಲ್ಲಿ ಕಾನ್ಸಂಟ್ರೇಟ್, ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕಲ್ವಾ, ಕೈ ಮುಗ್ಕೊಡೋದು ಬಿಟ್ಟು ಇಲ್ಲಿ ವ್ಲಾಗ್ ಮಾಡ್ತಿದ್ದ ಅಂತ ಅವ್ರ ಅಮ್ಮ ಬೈದ್ರು.
ಏ ಅದಲ್ಲ ಅದಲ್ಲ, ಈ ಕಡೆ ಹೇಮಂತ್ ಏನು ಮಾಡ್ತಾವನೆ ಗೊತ್ತಾ ಗೈಸ್?
ಹಾ,
ಹಾಂ, ಒಂದು ಅವ್ನು ರೀಸೆಂಟಾಗಿ ಯಾವುದೋ ತಗೊಂಡಿರೋ ಫೋನು, ಅದು ಬಿಟ್ಟರೆ ಪಕ್ಕದಲ್ಲೇ ಐಫೋನು, ಎರಡನ್ನೂ ಕಂಪೇರ್ ಮಾಡ್ತಾವನೆ ಯಾವ್ದ್ರ ಕ್ವಾಲಿಟಿ ಚೆನ್ನಾಗಿ ಬರ್ತೈತೆ ಅಂತ. ಪಾಪ ಒಂದು ಅರ್ಧ ಗಂಟೆಯಿಂದ ಚೆಕ್ ಮಾಡ್ತಾನೇ ಇದ್ದಾನೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ಇನ್ನು. ಹೇಮಂತ ಏನು ಮಾಡ್ತಾ ಇದೀಯ ಹೇಮಂತ? ಹೇಳ, ಪರವಾಗಿಲ್ಲ ಹೇಳ. ಗಾಯ್ಸ್, ಇವಾಗ ತೀರ್ಥ ಕೊಡ್ತಾ ಇದ್ದಾರೆ ಎಲ್ರಿಗೂ. ಸಂಧ್ಯಾ ಹೇಗೆ ತೀರ್ಥನ ಈಸ್ಕೊಂತಾಳೆ ಅಂತ ನೋಡಬೇಕು. ಪಾಪ ಕಾಲಿಗೆ ಬೇರೆ ಗಾಯ ಆಗೈತೆ ಆಕ್ಸಿಡೆಂಟ್ ಮಾಡ್ಕೊಂಡು, ಅದು ಹೇಳಿರ್ನಲ್ಲ ನಿಮಗೆ. ಬಾ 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 ಪರವಾಗಿಲ್ಲ ಪರವಾಗಿಲ್ಲ, ಕುಡಿಬೇಕು ಕುಡಿಬೇಕು, ಅದು ಗೊತ್ತಿಲ್ಲ.
ಅಲ್ಲ ಕುಡಿಬೇಕಾ?
ಅರ್ಚಕರು ಪೂಜೆ ಯಾಕೆ ಮಾಡ್ತಾ ಇದೀವಿ, ಪೂಜೆಗೆ ಏನೆಲ್ಲ ಹಾಕಿದೀವಿ, ಇದೇ ಥರ ಯಾಕೆ ಇಕ್ಕಿದೀವಿ ಅಂತೆಲ್ಲ ಹೇಳ್ತಾ ಇದ್ರು. ಚೆನ್ನಾಗಿ ಹೇಳಿದ್ರು ಗೈಸ್. ಇವಾಗ ಅದನ್ನ ಹಾಕಿದ್ರೆ ಐದು ನಿಮಿಷ ಎಕ್ಸ್ಟ್ರಾ ಆಗ್ಬಿಡುತ್ತೆ, ಅದಕ್ಕೆ ಅದು ಸಪ್ರೇಟ್ ವಿಡಿಯೋ ಹಾಕ್ತಾ ಇದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡಿ. ಸೊ ಇವಾಗ ಒಂದು ಆಟೋ ಯಾವುದೋ ಬಂದೈತಂತೆ ಅಂತ ತಗೊಳಕ್ಕೆ ಬಂದಿದ್ವಿ. ಓ ಮೈ ಗಾಡ್, ನಮ್ದು ಯಾವುದು? ಓಕೆ, ಐಟಮ್ ಬಂತು ಗೈಸ್. ಆದರೆ ಒಂದು ಚೆಕಿಂಗ್ ಇನ್ಸ್ಪೆಕ್ಷನ್ ಲೆಕ್ಕದಲ್ಲಿ ಫೋಟೋ ಹಿಡಿಯೋದಕ್ಕೆ ಇವರು ಜನ ಜೊತೆಗೆ ಬರ್ತಾ ಇದ್ದಾರೆ. ನಾನಾ ಓಕೆ ಓಕೆ, ಅವರು ಫೋಟೋ ಹಿಡ್ಕೊಂಡಿದ್ದೆಲ್ಲ ಆಯಿತು, ಹೊರಟ್ರು. ಇದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ, ಆಮೇಲೆ ನೋಡೋಣ. ಇವಾಗ ಪೂಜೆ ಬ್ಯುಸಿಲಿದ್ದಾರೆ ಎಲ್ಲರೂ. ಹಾಂ ಹಾಂ, ರೆಡಿ ಆಗ್ತಾವನೆ. ಸೊ ಗೈಸ್, ಇವಾಗ ಹೋಮ ಸ್ಟಾರ್ಟ್ ಆಗ್ತೈತೆ, ನಾವೆಲ್ಲ ಕೂತಿರ್ಬೇಕು. ಮತ್ತೆ ಮಾಡು ಮತ್ತೆ ಮಾಡು. ಏ ನನ್ನ ಕೈ ಇಲ್ಲ ಕಣ, ಯಮಂದಿನ ಕೈಯಲ್ಲಿ ಮಾಡ. ಅಯ್ಯೋ ಅಯ್ಯೋ. ಗಾಯ್ಸ್, ವರುಣನ್ನು ಹೇಳ್ತಾವನೆ, ಹೇಳು ವರುಣ.
Three two one ಚೆನ್ನಾಗಿ ಕಾಯ್ಗಪ್ಪ.
ಯಾಕೆ
ನಾನು
ಅವನು ಕರಿಯ?
ಅವನು ರಿಚ್ ಚಾಲೆಂಜ್
ಸರಿ ಹೇಳು.
Three two one.
ಹೊಸ ಚಾಲೆಂಜಸ್ಸನ್ನ ತಿನ್ಬೇಕು, ನಾನು ರೆಕಾರ್ಡ್ ಮಾಡ್ತೇನೆ ಆಯಿತಾ?
Three two one.
ರೆಡಿ ಸಿನಾ ತಗೋ.
Three.
ಇರು ಇರು.
ಪ್ರತ್ಯದೇವತಾ ಸಹಿತಾಯ ಕೇತವಿದನ್ನಾಮ ಯಜಮಾನಸ್ಯ ಯಜಮಾನ್ಯಾಃ ಕೇತುಗ್ರಹಸ್ಯ ಯೋಗೋ
ಗಾಯ್ಸ್, ಹೇಮಂತ್ ನೋಡಿ ಹೆಂಗ್ ಕೂತ್ ತಿರ್ಕೊಂಬಿಟ್ಟ. ಆಗ್ಲೇ ನೋಡ್ಬೇಕಾಗಿತ್ತು, ಸರಿಯಾಗಿ ಮಲಿಕೊಂಡು ಕೂತ್ಕೊಂಡಿದ್ದ, ಕಾಲರ್ ಓಪನ್ ಮಾಡ್ಕೊಂಡು ಹುಡುಗನ್ ಥರ ಅಲ್ಲ, ಕುಡಿದ್ರೆ ಹುಡುಗನ್ ಥರ ಕಾಣಿಸ್ತಾ ಇದ್ದ.
ಓಂ ಶಣ್ಣೋ ದೇವಿ ದೃಷ್ಟ್ಯಾಪೋ ಭವಂತು ವಿತಯೇ ವಿಶ್ರಾಂತನ ಸ್ವಾಹ.
ನನ್ ಫೋನ್ ಕೊಡಪ್ಪ, ವಿಡಿಯೋ ಮಾಡಿ ಸ್ಟೋರಿಗೆ.
ಓಂ ಶನ್ನೋ ದೇವಿರ್ವಿಷ್ಟೇ ಅಪೋಹಂ.
So guys, after so much of sustainment ಪೂಜೆ ಮುಗ್ದಿದೆ.
ಏನಾಯ್ತು ತೇಜ, ಅಳ್ತಿದ್ಯಾ?
ನಾನು ಸಂಧ್ಯಾ ಏನು ಅಂದರೆ ಒಂದೊಂದ್ಸತಿ ಕೆಲವು ಆನಂದ ಬಾಷ್ಪಗಳು ಇಂಥ ಮೂಮೆಂಟಲ್ಲಿ ಬರ್ತದೆ.
ದಕ್ಷಿಣಬಾಹುಮೂಲೆ ಅಖಂಡಪೃಷ್ಠೆ
ಆನಂದ ಭಾಷೆ ಅವೇ ಟೈಮ್ ನೆನ್ಸ್ಕೊಂಡು ಅಳ್ತಿದ್ಯಾ?
ಅಯ್ಯಪ್ಪ. ಗಾಯ್ಸ್, ಒಳಗಡೆ ಹೆಂಗಿದಾರೋ ಗೊತ್ತಿಲ್ಲ ಗಾಯ್ಸ್. ನನಗೆ ಈಚೆ ಬಂದಿದ ತಕ್ಷಣ ಒಂಥರ ರಿಲೀಫ್ ಸಿಗ್ತೈತೆ. ಕಣ್ಣೆಲ್ಲ ಉರಿತೈತೆ ನೋಡಿ. ಸಂಜೆ ಕೂಡ ಅಳ್ತಾ ಇದ್ಲು ಇಷ್ಟೊತ್ತು, ಇವಾಗ ಸುಮ್ಮನೆ ಹೋಗ್ಬಿಟ್ಟವಳೆ. ಆ
ಇವಾಗ ಪ್ರಸಾದ ಸಿಗ್ತದೆ.
ಪ್ರಸಾದನ ಲೋಟಕ್ಕೆ ಹಾಕೊಂಡು ಕುಡಿತಾವಳೆ.
ಲೋಟದಲ್ಲಿ ತಿಂತವ್ರು ಪ್ರಸಾದ ಇದು.
ಅದೇ ಅಜ್ಜಿ. ಸೊ ಗಾಯ್ಸ್, ಅವರು ಪೂಜೆ ಎಲ್ಲ ಮುಗೀತು, ಮನೆಗೆ ಹೋದರು. ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ಮಿಕ್ಕಿರೋ ಕೆಲಸಗಳು ಮುಗಿಸ್ಬೇಕು. ಅದಕ್ಕೂ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಐತೆ.
ನೋಡು.
ಎಲ್ಲಿ ನೋಡಿ ಗಾಯ್ಸ್, ಪವಿತ್ರ ಕೆಲಸ ಮಾಡ್ತಾ ಇದ್ದಾಳೆ. ಹಾಂ, ಪವಿತ್ರ ಆದ್ಮೇಲೆ ವರ್ಷಿತ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಕ್ ಬರ್ತಾ ಇದ್ದೆ.
ಏ, ಸೂಪರ್ವೈಸಿಂಗ್ ಅಪ್ಪ.
ಹಾಂ ಹಾಂ ನೀನಾ?
ಮಾಡ್ರಿ.
ಏ, ಸೂಪರ್ವೈಸರ್ಗೆ ಹೆಡ್ಡಿಲ್ಲಿ.
ಏನಿದು?
ಏನದು?
ಏನದು?
ಎದ್ದು.
ಗಾಯ್ಸ್, ಕಾಟೇರ ಫಿಲಮ್ನ ಜಿ ಫೈವಲ್ಲಿ ಬಿಟ್ಟಿದ್ದಾರೆ. ಇವಾಗ ಅದನ್ನೇ ನೋಡ್ತಾ ಇದ್ದೀವಿ. ಕಾಣಿಸ್ತಾ ಇರ್ಬೋದು, ಕಾಟೇರ ಹೊರಟೋಯ್ತು. ಹಾಂ, ಫಿಲಮ್ನ ಹಿಂಗೆ ಜಾಸ್ತಿ ತೋರಿಸಿದ್ರೆ ಇದು ಪ್ರೈವಸಿ ಏನದು ಪೈರಸಿ ಆಗುತ್ತೆ. ಜಿ ಫೈವಲ್ಲಿ ಬಿಟ್ಟಿದ್ದಾರೆ ನೋಡಿ. ಗಾಯ್ಸ್, ಟೈಮ್ ಇವಾಗ ಎಂಟು ನಲ್ವತ್ತು. ಸೊ ಇವತ್ತು ವರುಣ್ ಬರ್ಡೇ. ಯಾಕ?
ಅದು ದೊಡ್ಡ ಕೇಕ್ ಅದು ಮಾಡಿದಾರೆ, ಬೇಡ.
That's a, such a big cake, bro.
ಇವಳು ಯಾಕೆ ಹಿಂಗೆ ಹೇಳ್ತಾಳೆ?
ಅಯ್ಯೋ, ನಾನು ಕಿರ್ಚಿದ್ದೆ ವಿಡಿಯೋ.
ಓ, ಸಂಧ್ಯಾನು ವಿಡಿಯೋ ಮಾಡ್ಕಂತಳು ಕೇಕ್ನ.
ವರುಣ್ ಬರ್ಡೇ ಅದೊಂದು ನೆಪ ಅಷ್ಟೇ, ಆದ್ರೆ ಕೇಕ್ ತಿಂತಾ ಇದೀವಿ ಇವತ್ತು. I am very happy.
ಏ, ನಿಜವಾಗ್ಲೂ ನನ್ನ ಬರ್ಡೇನೆ ಕಣೆ.
Okay, happy birthday to you.
ನೆಪ ಅಂತಿಲ್ಲ.
ನೋಡಿ ಹೆಂಗವನೇ ಬರ್ಡೇ ಬಾಯ್ ತರ ಅವನ.
ಓಹ್.
ಕರಿ ಯಜ್ಞ ಇದ್ದ ನೋಡು ನೋಡು.
ಕರಿ ಎಗ್ ನಾಯ ಏನ?
ಕರಿ ಯಜ್ಞ.
ಹೆಗ್ಣ. ಓಕೆ ಓಕೆ
ಓಕೆ, ಇದು ನನ್ ನನ್ ಕೇಕ್.
ಕ್ಯಾಮ್ರಾನ ನೋಡಿ, ಒಳ್ಳೆ ಫೀಚರ್ ಐತೆ. ಹಿಂಗಂದ್ರೆ ತಿರುಗಿ ಬಿಡುತ್ತೆ.
ವಾವ್, ಇದು ನನಗೆ ಇಷ್ಟ ತುಂಬಾ, ಇದು ವರುಣ್ಗೆ ಇಷ್ಟ ತುಂಬಾ.
ಆಗ್ಲೇ ಹಾಕೊಂಬಿಟ್ಟಾರ ಬಾಯಿಗೆ.
ಅದು ಮೊಟ್ಟೆ ಬಿಳಿದ್ ಇದು ಬರ್ತದಲ್ಲ ಅದು.
ಮೊಟ್ಟೆನ ಹಿಂಗೆ ಹಿಂಗೆ ಕುನ್ಸ್ಬಿಟ್ಟಿರೋದವ್ರು.
ಏ ಅಜ್ಜಿ, ದೊಡ್ಡ ಮೊಟ್ಟೆ ಬರ್ತದಲ್ಲ ಈಗ ಸ್ವಲ್ಪ ಮೊಟ್ಟೆ.
ಅಜ್ಜಿ ಅಲ್ಲೇ ಅತ್ತನೇ ಮರ್ಯಾದೆ ಮರ್ಯಾದೆ.
ಸರಿ ಸರಿ ಸರಿ, ಅದಕ್ಕೆ
ಡ್ರ್ಯಾಗನ್ ಡ್ರ್ಯಾಗನ್ ಮೊಟ್ಟೆ ಇದು ಹೆಂಗೈತ್ ನೋಡು. ಅದೇನು?
ಅದು ಕೇಕ್.
ಚಾಕ್ಲೇಟ್. ಏಯ್, ಸಾಕು.
Start ಮಾಡ್ಲಾ? ನಾನು ಸ್ಟಾರ್ಟ್ ಮಾಡ್ತೀನಿ.
ಏನ್ ಬರ್ಗೆಟ್ ಕೂಲಿದ್ದಂಗೆ ಅವರೆಲ್ಲ ಎಲ್ಲರೂ.
ತಿನ್ಕೊಳ್ಳಿ ಸೈಡಲ್ಲಿ.
ಏ, ಅದು ಫುಲ್ ಗಟ್ಟಿ ಆಗೈತಲ್ಲ ಫ್ರೀಸಲ್ಲಿ ಇದಕ್ಕೆ.
ಕೊಡ್ತೀನಿ, ಇಲ್ಲ ಅಲ್ಲೇ ಕೂತ್ಕೊಳ್ಳಿ.
ಗಟ್ಟಿ ಆಗ್ಬಿಟ್ಟೈತಿ ಇದು. ಇವು ಡೆಸರ್ಟ್
ಫ್ರೀಸ್ ಮಾಡಿದೀನಿ.
ಓಕೆ.
ಟೇಸ್ಟ್ ನೋಡ ಫಸ್ಟ್.
ಏಯಪ್ಪ.
ನೀನು ಎಕ್ಸ್ಪ್ರೆಷನ್ ಕೊಡೋಕೆ ಎಷ್ಟೊತ್ತು ಮಾಡ್ತಾನೆ.
ತೇಜ.
ಆಂಟಿ, ಟೇಸ್ಟ್ ನೋಡಿ ಆಂಟಿ, ಟೇಸ್ಟ್ ನೋಡಿ ಆಂಟಿ.
ನೀನ್ ಫಸ್ಟ್ ತಿನ್ಬೇಕು, ತಿನ್ನು.
ಏಯ್, ಏನ ನಮ್ಮ ಅಕ್ಕಗ್ ಮೂವತ್ ಸಾವಿರ ಅವ್ರೆ ಅಂತನಾ?
ಕೊಡ್ತಾವನೆ ಕೊಡ್ತಾವನೆ.
ಏನ್ ಹಂಗ್ ಮಾಡ್ತೀಯ ನೀನು? ನಾನಿದ್ದೀನಿ.
ಆಂಟಿ, ಏನ ಆಂಟಿ, ಏನಜ್ಜಿ ಕೈಯಲ್ಲಿ? ಬೆಳ್ಳುಳ್ಳಿ. ನಾನು ಕೇಕ್ ಅನ್ಕೊಂಬಿಟ್ಟೆ.
ರಸಂ ರಸಂ ಮಾಡಿ.
Okay okay.
ಮೊಟ್ಟೆ ಅಂದ್ರಲ್ಲೋ.
ಎಳ್ನೀರ್ದು ಒಳಗಡೆ ಇರುತ್ತಲ್ಲ.
ಎಲ್ಲ ಬಾ, ನಾನು ನೋಡ.
ಗೈಸ್, ನಮ್ಮ ಐಟಮ್ಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ.
ಇರು ಫಸ್ಟು.
ತಿನ್ನೆ.
ಎಲ್ಲ ಒಂಚೂರು ಟೇಸ್ಟ್ ನೋಡ್ರಿ, ಗೊತ್ತಾಗತ್ತ.
ನಿನಗೆ ವಿಡಿಯೋ ಮಾಡ್ತಿದ್ರೆ ನಿಂಗೆ ಒಂದು ಸ್ಪೂನು ಸಿಗಲ್ಲ ತಿನ್ನಕ್ಕೆ.
ಕರೆಕ್ಟ್ ಅಲ್ಲ ಅಮ್ಮ, ನಂಗೊಂದು ಪೀಸು. ಗಾಯ್ಸ್, ನಾನು ನೋಟಿಸ್ ಮಾಡ್ದಂಗೆ ಸಂಜೆನ ಔಟ್ಫಿಟ್ಟು ಬೆಳಗ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇರ್ಬೋದು. ಇರು, ಮ್ಯಾಟ್ರ್ ಹೇಳ್ತೀನಿ ತಡಿ ಪಾಪ. ಸಂಜೆಗೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಸ್ವಲ್ಪ ಆ, ಬ- ಬ- ಆ, ಬಟ್ಟೆ ಹಾಕೊಂಡಿದ್ದಾಳೆ. ಅದು ಬಿಟ್ಟರೆ ಇನ್ನೇನು ಇಲ್ಲ, ಅಫೆನ್ಸ್, ನೋ ಅಫೆನ್ಸ್. ವರುಣ್ದ ಅದು. ಓಹೋ. ಗೈಸ್, ಊಟ ಎಲ್ಲ ಆಯಿತು. ಇದು ಯೂಟ್ಯೂಬ್ ಕಡೆಯಿಂದ ಎಲ್ಲ ಅಪ್ರೂವ್ ಆಗಿರೋದಕ್ಕೆ ಬಂದಿರೋ ಗೂಗಲ್ ಆಡ್ಸೆನ್ಸ್. ಇವಾಗ ಇದನ್ನ ಕಣ್ಣ ಸಂಜೆ ಹೇಗೆ ಉರಿಸ್ಬೋದು ಅಂತ ನೋಡೋಣ ಬನ್ನಿ. ಸಂಧ್ಯಾ ಆ ಕಡೆ ಇದ್ದಾಳೆ, ಅವಳು ಇಲ್ಲಿಗೆ ಬರಲಿ, ಆಗ ಚೆನ್ನಾಗಿರತ್ತೆ. ಏ ವ- ಸಂಧ್ಯಾ, ಮತ್ತೆ ಮತ್ತೆ ಒಂದ್ಸತಿ ಹೇಳೋದನ್ನ.
ಬಾಯ್. ಸಂಧ್ಯಾ ವ್ಲಾಗ್ಸ್ ಹಾಗೂ ತೇಜಸ್ ವ್ಲಾಗ್ಸ್ನ ಹಿಂಗೆ do follow, share and subscribe.
ಹ್ಮ್.
ಹಂಗೆ ನಮ್ಗೆ ಜಾಸ್ತಿ ಫಾಲೋವರ್ಸ್ ಆಗಲಿ, ಅವ್ರಿಗೂ ಜಾಸ್ತಿ ಫಾಲೋವರ್ಸ್ ಆಗಲಿ. Bye bye.
Bye bye bye.